Hi friends, welcome to Greens and Spices Kitchen. ಈ ಥರ ಗರಿ ಗರಿಯಾದ ರವೆ ದೋಸೆನ ಹಾಕ್ಕೊಡ್ತಾ ಇದ್ರೆ ಎಷ್ಟು ತಿಂದರೂ ತಿನ್ಬೇಕನ್ಸುತ್ತೆ ಅಲ್ವಾ? ಈ ಥರ ಕ್ರಿಸ್ಪಿ ಆಗಿರೋ ರವೆ ದೋಸೆ ನೀವು ಮಾಡಬೇಕು ಅಂದರೆ ನಾನು ಹೇಳ್ಕೊಡೋ ಟಿಪ್ಸ್ ಫಾಲೋ ಮಾಡಿದ್ರೆ ಸಾಕು, ಗರಿ ಗರಿಯಾದ ರವೆ ದೋಸೆ ರೆಡಿ ಆಗೋಗ್ಬಿಡುತ್ತೆ. ಪೇಪರ್ಗಿಂತ ತೆಳ್ಳಗಿರೋ ಈ ರವೆ ದೋಸೆ ಬಾಯಿನಲ್ಲಿ ಇಟ್ಟಿದ ತಕ್ಷಣ ಕರ್ಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಮುಂದೆ ಬರೋದಿದೆ. ಎಷ್ಟು ಗರಿಗರಿ ಆಗಿದೆ ಅಂತ ನಿಮಗೆ ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಇದಕ್ಕೊಂದು ಚಟ್ನಿ ಮಾಡ್ಕೊಂಡು ತಿಂತಾ ಇದ್ರೆ ಸೂಪರ್ ಟೇಸ್ಟಿ ಆಗಿರುತ್ತೆ. ಹೇಗೆ ಮಾಡೋದು ಈ ಥರ crispy rava dosa ನೋಡೋಣ. Let's start. Measurement ಕರೆಕ್ಟಾಗಿ ನೋಡ್ಕೊಳ್ಳಿ, ತಪ್ಪಾದರೆ ಕ್ರಿಸ್ಪಿನೆಸ್ ಬರೋದಿಲ್ಲ. ಈಗ ಮೊದಲಿಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ, 3/4 ಕಪ್ಪಷ್ಟು ಸಣ್ಣ ರವೆ ಹಾಕ್ತಾ ಇದ್ದೀನಿ, 1/4 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಈಗ ಹಸಿಮೆಣಸಿನ್ಕಾಯಿನ ನಾನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಸಿ ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು 1 ಸ್ಪೂನ್ ಉಪ್ಪು, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್, 1 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಈಗ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ಹಾಗೆ ತುರಿದಿರೋ ಕ್ಯಾರೆಟ್ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕರಿಬೇವಿನ ಕೂಡ ಹಾಕ್ಬಿಟ್ಟು ಇದನ್ನು ಕೂಡ ಈಗ ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಫ್ರೆಂಡ್ಸ್, ಅಲ್ಲಿ ಮೆಷರ್ಮೆಂಟ್ಸ್ ಅಂತೂ ತಪ್ಪಾಗಬಾರ್ದು. 1 ಕಪ್ಪಷ್ಟು ಅಕ್ಕಿ ಹಿಟ್ಟಿಗೆ 3/4 ಕಪ್ಪಷ್ಟೇ ಸೂಜಿ ರವೆ ಹಾಕಬೇಕು. ಆವಾಗಲೇ ನಿಮಗೆ ಗರಿ ಗರಿಯಾದ ರವೆ ದೋಸೆ ರೆಡಿ ಆಗುತ್ತೆ. ಈಗ ಇದಕ್ಕೆ ಸೆಕೆಂಡ್ ಟಿಪ್ಸ್ ಹೇಳ್ತೀನಿ ಕೇಳಿ. ಇದು ಚೆನ್ನಾಗಿ ಕಲ್ತಾದ್ಮೇಲೆ ನಾವು ಮಜ್ಜಿಗೆ ಹಾಕ್ಕೋಬೇಕು. ರವೆ ದೋಸೆ ಒಳ್ಳೆ ಕಲರ್ ಬರಬೇಕು ಅಂದರೆ ಇದಕ್ಕೆ 1 ಕಪ್ಪಷ್ಟು ಮಜ್ಜಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಸಿಟ್ಬಿಡೋಣ. ನೀರು ನೋಡ್ಕೊಂಡು ಹಾಕೊಳ್ಳೋಣ, ಈ ಹದ ಬಂದ್ರೆ ಸಾಕು. ಈಗ ಮಜ್ಜಿಗೆ ಕಡಿಯೋದನ್ನ ತಗೊಂಡು ನಾನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಗಂಟು ಗಿಂಟು ಏನಾದರೂ ಆಗಿದ್ರೆ ಅದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ ಚೆನ್ನಾಗಿ ಕಲಿಸ್ಬಿಟ್ಟು ನಾವು ಒಂದು 15 ನಿಮಿಷ ಸೈಡಲ್ಲಿ ಇಟ್ಬಿಡೋಣ. ಈಗ ಚಟ್ನಿ ಮಾಡ್ಕೊಳ್ಳೋಣ. ಸಿಂಪಲ್ ಆಗಿ ಇದಕ್ಕೊಂದು ಚಟ್ನಿ ಮಾಡ್ಕೊಳ್ಳೋಣ. 1 ಕಪ್ ಕಾಯಿ ತುರಿ ಹಾಕೋತಾ ಇದ್ದೀನಿ, ಹುರಿದಿರೋ ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ. ಹಾಗೆ ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿನ ಕೂಡ ಹುರಿದು ಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಅರ್ಧ ಟೊಮೊಟೊ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸಖತ್ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಗ್ರೈಂಡ್ ಮಾಡಿದ್ರೆ ನಮ್ಮ ಚಟ್ನಿ ರೆಡಿ ಆಗೋಗುತ್ತೆ. ಕ್ವಿಕ್ಕಾಗಿ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡೋಣ. ಬಾಣಲಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಉದ್ದಿನಬೇಳೆ, ಜೀರಿಗೆ ಹಾಕಿ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಕರಿಬೇವು ಹಾಕಿದರೆ ನಮ್ಮ ಒಗ್ಗರಣೆ ಕಂಪ್ಲೀಟ್. ಈಗ ಇದನ್ನು ಮಿಕ್ಸಿನಲ್ಲಿರೋ ಚಟ್ನಿನೆಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡು ಒಗ್ಗರಣೆನ ಹಾಕಿದರೆ ನಮ್ಮ ಚಟ್ನಿ ಕಂಪ್ಲೀಟ್ ಆಗೋಗುತ್ತೆ. ಗರಿಗರಿಯಾದ ದೋಸೆಗೆ ಈ ಥರ ಸ್ವಲ್ಪ ಖಾರದ ಚಟ್ನಿ ಮಾಡ್ಕೊಂಡು ತಿಂತಾ ಇದ್ರೆ ಮಚ್ಚವಾಗಿರುತ್ತೆ ಅಲ್ವಾ? ನಮ್ಮ ದೋಸೆ ಹಿಟ್ಟು ಏನಾಗಿದೆ ನೋಡೋಣ. ಈಗ ನೀರು ತೇಲಿದೆ ಅಂದರೆ ಆಗಿದೆ ಅಂತ ಅರ್ಥ. ಈಗ ಒಂದು 15 ಮಿನಿಟ್ಸ್ ಆದಮೇಲೆ ತೆಗೆದ್ಬಿಟ್ಟು ಇದನ್ನು ಚೆನ್ನಾಗಿ ಕೈ ಆಡಿಸಿಡ್ಬೇಕು. ಫೈನಲಿ ದೋಸೆ ಹಾಕೋ ಟೈಮ್ ಆಯಿತು. ಈಗ ನಾನೊಂದು ಸ್ವಲ್ಪ ಈರುಳ್ಳಿ ತಗೊಂಡು ಎಣ್ಣೆ ಹಚ್ಚಿ ಸ್ವಲ್ಪ ಸ್ಪ್ರೆಡ್ ಮಾಡಿದ್ದೀನಿ. ಸ್ವಲ್ಪ ಆನಿಯನ್ ಹಾಕ್ಬಿಟ್ಟು ಈಗ ದೋಸೆನ ಹಾಕ್ಬಿಡೋಣ. ರವೆ ದೋಸೆ ಮಾಡೋದು ಎಷ್ಟು ಸಿಂಪಲ್ ಅಲ್ವಾ ಫ್ರೆಂಡ್ಸ್? ಜಸ್ಟ್ ಸೌಟ್ ತಗೊಂಡು ಈ ಥರ ಹಿಟ್ಟು ಸ್ಪ್ರೆಡ್ ಮಾಡ್ತಾ ಇದ್ರೆ ದೋಸೆ ಹಾಕ್ಬಿಡ್ಬೋದು.
ದೋಸೆ ಹಾಕಾದ್ಮೇಲೆ ಇದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಸಖತ್ ಮಜವಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಇನ್ನೊಂದು ಟಿಪ್ಸ್ ಏನಂದರೆ, ನಾವು ಹೆಂಚು ಮೇಲೆ ದೋಸೆ ಹಾಕುವಾಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟೇ ಹಾಕಬೇಕು. ಅದಾದಮೇಲೆ ಒಂದು 5 ಸೆಕೆಂಡ್ ಆದಮೇಲೆ ನಾವು ಅದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ಗೆ ಮಾಡ್ಕೋಬೇಕು. ಹೀಗೆ ಮಾಡಿದ್ರೇ ಗೋಲ್ಡನ್ ಬ್ರೌನ್ ಕಲರಲ್ಲಿ ರವೆ ದೋಸೆ ರೆಡಿ ಆಗೋಗುತ್ತೆ. ವಾವ್, ಪೇಪರ್ಗಿಂತ ತೆಳುವಾಗಿ ಎಷ್ಟು ಕ್ರಿಸ್ಪಿಯಾಗಿ ರವೆ ದೋಸೆ ರೆಡಿ ಆಗೋಗಿದೆ. ನಾನು ಹೇಳ್ಕೊಟ್ಟಿರೋ ಟಿಪ್ಸ್ ಎಲ್ಲ ಫಾಲೋ ಮಾಡಿ ಈ ಥರ ರವೆ ದೋಸೆ ನೀವು ಮನೇಲಿ ಮಾಡಿ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೊಂದು ಹೊಸ ಅಡುಗೆ ಮಾಡಿ ತೋರಿಸ್ತೀನಿ. Thank you so much for watching this video.